ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿಮ್ಮ ಆಶೀರ್ವಾದ ನಾವು ಕೂಡ ಚೆನ್ನಾಗಿದ್ವಿ. Welcome back to my channel. ನಾನು ರಮ್ಯಾ. ಬೆಳಗಿಂದನೇ ಬ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಈ ಬ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಬ್ಲಾಗ್ನ ಪೂರ್ತಿಯಾಗಿ ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಬೆಳಗ್ಗೆ ಟಿಫನ್ಗೆ ಅಂತೇಳಿ ಇದು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಹಾಗೆ ಟಿಫನ್ಗೆ ಅಂತೇಳಿ ವಾಂಗಿಬಾತ್ಗೆ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಯಾಕಂದರೆ ಹಸ್ಬೆಂಡ್ ಸ್ವಲ್ಪ ಬೇಗ ಡ್ಯೂಟಿಗೆ ಹೋಗ್ತೀನಿ ಅಂದಿದ್ರಲ್ವ, ಹಾಗಾಗಿ ಸಿಂಪಲಾಗಿ ವಾಂಗಿಬಾತೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡೆ ಟೀ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೊಂದು ನಾವು ಕಾಫಿ ಎಲ್ಲ ಕುಡಿಯಲ್ಲ, ರೇರ್ ಕುಡಿಬೇಕು ಅನಿಸ್ದಾಗ ಮಾತ್ರ ಕಾಫಿ ಕಾಸ್ಕೊಳ್ತೀವಿ, ಜಾಸ್ತಿ ಟೀನೇ ಕುಡಿಯೋದು. ಹಾಗಾಗಿ ಟೀನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಲೋಟ ಗ್ಲಾಸ್ ಬಿಸಿನೀರು ಕಾಸಿ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆ ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ದೇಳೋದ್ರಿಂದ ಕೂಡ ಒಳ್ಳೊಳ್ಳೆ ಬೆನಿಫಿಟ್ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಡೈಲಿ ಬೇಗನೆ ಎದ್ದೇಳ್ತೀನಿ. ಫಿಫ್ತ್ ತರ್ಟಿ ಟು ಸಿಕ್ಸ್ ಓ ಕ್ಲಾಕಿಗೆಲ್ಲ ಎದ್ಬಿಟ್ಟಿರ್ತೀನಿ. ಹಸ್ಬೆಂಡ್ ಕೂಡ ಏಳು ಏಳುವರೆಗೆಲ್ಲ ಹೋಗ್ಬಿಡ್ತಾರೆ ಡ್ಯೂಟಿಗೆ. ಹಾಗಾಗಿ ಬೇಗ ಟಿಫನ್ ರೆಡಿ ಮಾಡಬೇಕು ಅಂತ ನಾನು ಸ್ವಲ್ಪ ಬೇಗನೆ ಎದ್ದು ಟಿಫನ್ಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಟಿಫನೇ ರೆಡಿ ಮಾಡ್ಕೊಳ್ತೀನಿ. ಅಂದರೆ ನೈಟೇ ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಟಿಫನ್ ಕೂಡ ರೆಡಿ ಆಗಿಬಿಡುತ್ತೆ. ನಾನು ಒಂದು ಬಿಸಿನೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಗೆ ಒಂದು ಅರ್ಧದಷ್ಟು ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿತೀನಿ. ಅದರಿಂದ ಏನು ಬೆನಿಫಿಟ್ ಸಿಗುತ್ತೆ ಅಂದರೆ ಹೊಟ್ಟೆ ಭಾಗದಲ್ಲಿರುವಂಥ ಬೊಜ್ಜು ಕೂಡ ಕಮ್ಮಿ ಆಗುತ್ತೆ, ಹಾಗೆ ಸ್ವಲ್ಪ ವೆಯ್ಟ್ ಲಾಸ್ ಕೂಡ ಆಗುತ್ತೆ ಅಂತ. ಅಂದರೆ ವಾರದ ನಾಲ್ಕು ಸರಿ ಮಾತ್ರ ಮಾಡ್ಕೊಳ್ತೀನಿ, ಡೈಲಿ ಎಲ್ಲ ಮಾಡೋದಕ್ಕಾಗೋದಿಲ್ಲ. ವೀಕಲ್ಲಿ ಫೋರ್ ಡೇಸ್ ಅಂತ ಈ ಥರ ಕುಡಿತೀನಿ. ಹೊಟ್ಟೆ ಭಾಗದಲ್ಲಿ ಬೊಜ್ಜಿರುತ್ತಲ್ವ, ಅದು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತೇಳಿ ಈ ರೀತಿ ಮಾಡ್ತೀನಿ. ಡೈಲಿ ನನ್ನ ರೋಟೀನ್ ಇದೇ ರೀತಿ ಇರುತ್ತೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಕೆಲವೊಂದು ಟೈಮ್ ಮಾತ್ರ ಬಿಸಿನೀರು ಕುಡಿಯೋಕ್ಕಾಗದೇ ಇದ್ದರೆ ನಾನು ಓಮ್ ಕಾಳಿನ ನೀರನ್ನ ಕಾಸ್ಕೊಂಡು ಕುಡಿತೀನಿ. ಅದರಿಂದ ಕೂಡ ಅಷ್ಟೇ ಹೊಟ್ಟೆ ಭಾಗದಲ್ಲಿರುವಂಥ ಬೊಜ್ಜು ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ಅದನ್ನು ಮಾಡ್ತೀನಿ. ನೋಡಿ, ಒಂದು ಕಡೆ ಟೀ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಬೆನಿಫಿಟ್ಸ್ ನನಗೆ ಯೂಸ್ ಆಗಿದೆ, ನೀವು ಒಂದು ಸ್ವಲ್ಪ ಟ್ರೈ ಮಾಡಿ. ನಿಮ್ಗೆ ಏನಾದರೂ ಯೂಸ್ ಆಗಿದೆ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ. ನೋಡಿ, ಟೀ ಕೂಡ ರೆಡಿ ಆಯಿತು ಒಂದು ಕಡೆ. ಇನ್ನೇನು ಹಸ್ಬೆಂಡ್ಗೆ ಟಿಫನ್ ಕೂಡ ಹಾಕ್ಕೊಡ್ಬೇಕು ವಾಂಗಿಬಾತು. ನಾನು ವಾಂಗಿಬಾತನ್ನ ಸಪ್ರೇಟಾಗಿ ಏನು ಮಾಡ್ಕೊಂಡಿಲ್ಲ, ಕುಕ್ಕರಲ್ಲೇ ಮಾಡ್ಕೊಳ್ತೀನಿ. ಯಾಕಂದರೆ ಬೇಗ ಆಗುತ್ತೆ, ಪಾಪು ಕೂಡ ಮಲಗಿರ್ತಾರಲ್ವ, ಅವ್ರು ಏಳೋಷ್ಟ್ರೊಳಗಡೆ ವಾಂಗಿಬಾತ್ ಕೂಡ ರೆಡಿ ಆಗುತ್ತೆ ಅಂತ ನಾನು ಕುಕ್ಕರಲ್ಲೇ ಮಾಡ್ಕೊಳ್ತೀನಿ. ಮತ್ತು ಸಪ್ರೇಟಾಗಿ ಮಾಡ್ಕೊಳ್ಳೋಕ್ಕಾದ್ರೆ ಟೈಮ್ ಕೂಡ ಆಗ್ಬಿಡುತ್ತೆ, ಅದು ಬೇರೆ ಇವತ್ತು ಪೂಜೆ ಎಲ್ಲ ಮಾಡ್ಕೊಬೇಕು. ಹಾಗಾಗಿ ಈ ಥರ ಸಿಂಪಲಾಗಿ ಕುಕ್ಕರಾಗಿ ಮಾಡ್ಕೊಳೋದ್ರಿಂದ ಬೇಗ ಕೂಡ ಆಗುತ್ತೆ, ಮಿಕ್ಕಿದ ಕೆಲಸ ಕೂಡ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಬೋದು ಅಂತೇಳಿ ಕುಕ್ಕರಲ್ಲೇ ಮಾಡ್ಕೊಳ್ತೀನಿ. ಬೇಕಾದ್ರೆ ಕೆಲವೊಂದು ಟೈಮ್ ಸಂಡೇ ಆ ಟೈಮಲ್ಲಾದರೆ ಸಪ್ ಸಪ್ರೇಟಾಗಿ ಮಾಡಿಕೊಂಡು ವಾಂಗಿಬಾತ್ ಪೌಡ್ರ್ ಮಾಡಿಕೊಂಡು ಮಾಡ್ಕೊಬೋದು. ಆದರೆ ಈಗ ನಾನು ಕುಕ್ಕರಲ್ಲೇ ಮಾಡಿ ಹಸ್ಬೆಂಡ್ ಕೂಡ ಅಷ್ಟೇ ಟಿಫನ್ ತಿಂದುಬಿಟ್ಟು ಹೊರಟ್ರು ಅವರು. ಇನ್ನೇನು ಪಾಪು ಕೂಡ ಅಷ್ಟೇ ಸುಮ್ಮನೆ ಆಟಾಡ್ತಿದ್ದಾನೆ. ಅವನು ಎದ್ದು ಫ್ರೆಶ್ ಅಪ್ ಆದಮೇಲೆ ಅವನಿಗೂ ಕೂಡ ಹಾಲೆಲ್ಲ ಕುಡಿಸ್ಬಿಟ್ಟು ನೆಲ ಒರೆಸೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ತುಂಬ ಹಠ ಮಾಡ್ತಾಯಿದ್ದ, ಕೆಳಗಡೆ ಇಳಿಸು ನನ್ನ ಅಂತ.
ಹಾಗೆ ನೆಲ ಎಲ್ಲ ಒರೆಸಿರ್ತೀನಲ್ವ, ಅದು ಬೇರೆ ಫಾಸ್ಟಾಗಿ ಓಡಾಡೋಕೆ ಹೋಗಿ ಬಿದ್ದು ಏಟ್ ಮಾಡ್ಕೊಂಬಿಡ್ತಾರೆ ಅಂತ ನಾನು ಚೇರ್ ಮೇಲೆ ಕೂರಿಸಿದ್ದೆ. ನೋಡಿ ಎಷ್ಟು ಹಠ ಮಾಡ್ತಿದ್ರೆ ಇಳಿಸು ಅಂತ ಸುಮಾರು ಹೊತ್ತು ಅಳ್ತಾಯಿದ್ರು. ಹಾಗಾಗಿ ಮಾತಾಡ್ಸ್ಕೊಳ್ತಾನೆ ಅವನ್ನ ಚೇರ್ ಮೇಲೆ ಕೂರಿಸಿದೆ. ಅಂದರೆ ಒಟ್ಟಿನಲ್ಲಿ ಕೆಳಗಡೆ ಇಳಿಬೇಕು, ಆ ಬಕೆಟಲ್ಲೆಲ್ಲ ನೀರೆಲ್ಲ ಚೆಲ್ಬಿಡ್ಬೇಕು, ಅದು ತುಂಬ ಇಷ್ಟ ಅವ್ರಿಗೆ. ಹಾಗಾಗಿ ಇಳಿಸು ಅಂತ ಹಠ ಮಾಡ್ತಿದ್ರು. ಅಂದರೆ ಚೇರ್ ಮೇಲೆ ಕೂರಿಸಿದ್ರೆ ಸುಮ್ಮನೆ ಕೂತ್ಕೊಳ್ತಾರೆ. ಕೆಲವು ಟೈಮ್ ಮಾತ್ರ ಇಳಿಸು ಅಂತ ಹಠ ಮಾಡ್ಬೋದು, ಕೆಲವು ಟೈಮ್ ಸುಮ್ಮನೆ ಕೂತಿರ್ತಾರೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬೇಗ ಕೆಲಸ ಮಾಡ್ಕೊಳ್ತೀನಿ. ಇನ್ನೇನು ಒಂದು ಕಡೆ ರಂಗೋಲಿ ಕೂಡ ಎಲ್ಲ ಹಾಕ್ಕೊಂಡು ಅವ್ರಿಗೆ ಕೂಡ ಫ್ರೆಶ್ ಅಪ್ ಮಾಡಿ ಕರ್ಕೊಂಬಂದೆ. ಫ್ರೆಶ್ ಅಪ್ ಮಾಡಾದಮೇಲೆ ಅವ್ರಿಗೆ ಫ್ರೂಟ್ಸ್ ಏನಾದರೂ ಕೊಡಬೇಕು, ಯಾಕಂದರೆ ಬೆಳಗ್ಗೆ ವಾಂಗಿಬಾತ್ನೇ ಅವ್ರಿಗೂ ಕೂಡ ಕೊಟ್ಟಿದ್ದೆ. ಇನ್ನೇನು ಟೈಮ್ ಕೂಡ ಆಯಿತು ಪೂಜೆ ಮಾಡೋಷ್ಟ್ರೊಳಗಡೆ. ಟಿಫನ್ ತಿಂದುಬಿಟ್ಟೆ ಅಲ್ವಾ ಪೂಜೆ ಮಾಡ್ತಿರೋದು. ಹಾಗಾಗಿ ಸುಮಾರು ಹೊತ್ತು ಮಕ್ಕಳು ಆಟ ಆಡ್ತಿರೋದ್ರಿಂದ ಬೇಗ ಹೊಟ್ಟೆ ಹಸಿವಾಗ್ಬಿಡುತ್ತೆ. ಅವ್ರು ಕೇಳ್ತಾರೆ ಹಣ್ಣು, ಹಾಗಾಗಿ ಸರಿ ಅಂತೇಳಿ ಅವ್ರಿಗೊಂದು ಫ್ರೂಟ್ಸ್ ಎಲ್ಲ ಹೆಚ್ಚಿಕೊಟ್ಬಿಟ್ರೆ ಸುಮ್ಮನೆ ತಿನ್ಕೊಳ್ತಾ ಆಟಾಡ್ತಾರೆ. ಹೇಗಿದ್ರು ಸುಮ್ಮನೆ ಆಟಾಡ್ತಿದ್ರೆ ನನಗೂ ಕೆಲಸ ಮಾಡ್ಕೊಬೋದು, ಇಲ್ಲ ತುಂಬ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಒಂದು ಕೆಲಸ ಕೂಡ ನೀಟಾಗಿ ಮಾಡ್ಕೊಳಕ್ಕಾಗೋದಿಲ್ಲ ಅಂತೇಳಿ ಅವ್ರಿಗೆ ಫ್ರೂಟ್ಸ್ ಕೊಟ್ಟು ತಿನ್ನೋಕ್ಕೆ ಬಿಟ್ಟೆ. ಸೈಕಲ್ ಆಟಾಡ್ಕೊಳ್ತಾ ಸುಮ್ಮನೆ ತಿಂತಾರೆ. ಕೆಲವೊಂದು ಟೈಮ್ ಮಾತ್ರ ಹಠ ಮಾಡ್ತಾರೆ. ಮಕ್ಳಿಗೆ ಜಾಸ್ತಿ ಫ್ರೂಟ್ಸ್ ಎಲ್ಲ ಕೊಡೋದ್ರಿಂದ ಕೂಡ ಒಳ್ಳೊಳ್ಳೆ ಬೆನಿಫಿಟ್ ಸಿಗುತ್ತೆ. ಜಾಸ್ತಿ ನಾನು ಅವ್ರಿಗೆ ಪ್ರೊಮೊಗ್ರನೇಟ್ ಕೊಡ್ತೀನಿ, ಹಾಗಾಗಿ ಅವ್ರಿಗೆ ತುಂಬ ಇಷ್ಟ ಅದಂದರೆ. ಹಾಗಾಗಿ ತಿಂತಾರೆ, ಅದನ್ನು ಮಾತ್ರ ಇಷ್ಟಪಟ್ಟು ತಿಂತಾರೆ. ಕೆಲವು ಟೈಮ್ ತಿನ್ನದೇ ಇರೋ ಟೈಮಲ್ಲಿ ಜ್ಯೂಸ್ ರೀತಿ ಮಾಡಿ ಕೊಡ್ತೀನಿ. ನಾನು ಅದೇ ಯಾವುದೇ ರೀತಿ ಸಕ್ಕರೆ ಎಲ್ಲ ಆ್ಯಡ್ ಮಾಡೋದಿಲ್ಲ, ಹಾಗೆ ಜ್ಯೂಸ್ ಮಾಡಿ ರೀತಿ ಮಾಡಿಕೊಡ್ತೀನಿ. ಇಲ್ಲಾಂದರೆ ಕೆಲವು ಟೈಮು ಸೇಬು ಹಣ್ಣು ಕೂಡ ಕೊಡ್ತೀನಿ, ಅದನ್ನು ಕೂಡ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ನೋಡಿ ನಾನು ಒಂದು ಕಡೆ ದೇವ್ರ ಸಾಮಾನೆಲ್ಲ ಬೆಳ್ಕೊಂಡು ಎತ್ತಿಟ್ಕೊಳ್ತಿದ್ದೀನಿ. ಪಾಪುನ ಆಟಾಡಿಸ್ಕೊಳ್ತಾನೆ ಮಾತಾಡಿಸ್ಕೊಳ್ತಾನೆ ಕೆಲಸ ಮಾಡ್ತೀನಿ. ಇಲ್ಲಾಂದರೆ ಎತ್ಕೊಂತ ಹಠ ಮಾಡ್ತಾರೆ. ಮಕ್ಕಳಿರೋ ಮನೇಲಿ ಹಾಗೆ ಸ್ವಲ್ಪ ಕಷ್ಟ ಆದರೂ ಕೂಡ ಮ್ಯಾನೇಜ್ ಮಾಡ್ಕೊತ ಮಾಡ್ಕೊಬೇಕು. ಮನೇಲಿ ಯಾರಾದ್ರು ಒಬ್ಬರಿದ್ರೆ ಅಡ್ಜಸ್ಟ್ ಮಾಡ್ಕೊಬೋದು, ಯಾರೂ ಇಲ್ಲದಾಗ ನಾವೇ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡ್ಕೊತ ಜಾಸ್ತಿ ಮಾತಾಡ್ಕೊತಾನೆ ಅವ್ರನ್ನ ಕೂಡ ಆಟಾಡಿಸ್ತಾ ಕೆಲಸ ಮಾಡ್ಕೊಳ್ತೀನಿ. ನೋಡಿ ನಾನು ಈಗ ತಾನೇ ಹಣ್ಣೆಲ್ಲ ಚೆಲ್ತಾರೆ ಅಂತ ಕೆಳಗಡೆ ಬಟ್ಟೆ ಹಾಕಿಬಿಟ್ಟು ಕೊಟ್ಬಿಟ್ಟು ಬಂದಿದ್ದೆ. ಫುಲ್ ಹಣ್ಣೆಲ್ಲ ಚೆಲ್ಕೊಂಡು ಎಲ್ಲ ಗಲೀಜು ಮಾಡ್ಕೊಂಬಿಟ್ಟಿದ್ರು. ಹಾಗಾಗಿ ಬಟ್ಟೆ ಎಲ್ಲ ಕ್ಲೀನ್ ಮಾಡಿ ಅವ್ರನ್ನ ಬಿಟ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಕೆಲವು ಟೈಮು ವೀಡಿಯೋ ಎಲ್ಲ ಮಾಡ್ಕೊಳ್ತಾ ಅವ್ರನ್ನ ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸ್ಬೋದು, ಆದರೆ ಒಂಥರ ಖುಷಿ ಕೂಡ ಇರುತ್ತೆ. ಅವರು ನಾನು ಏನಾದ್ರು ಕೆಲಸ ಮಾಡ್ತಾಯಿದ್ರೆ ಕೆಲವು ಟೈಮ್ ಮಾತ್ರ ಎತ್ಕೊ ಅಂತ ಹಠ ಮಾಡ್ತಾರೆ, ಕೆಲವು ಟೈಮು ಅರ್ಥ ಮಾಡ್ಕೊಂಡು ಸುಮ್ಮನೆ ಆಟಾಡ್ತಾರೆ. ಅಂದರೆ ಅವ್ರು ಸೈಕಲ್ ಇದ್ದರೆ ಸಾಕು, ಸುಮ್ಮನೆ ಏನಾದರೂ ಕೈಯಲ್ಲಿ ತಿನ್ನೋಕೆ ಕೊಟ್ಟರೆ ತಿನ್ಕೊಳ್ತಾ ಆಟಾಡ್ಬಿಡ್ತಾರೆ. ಇಲ್ಲಾಂದರೆ ಆ ಕೆಲವೊಂದು ಅಡುಗೆ ಮಾಡೋ ಟೈಮಲ್ಲಿ ಮಾತ್ರ ಎತ್ಕೊಂಡು ನಾನು ನೋಡಬೇಕು ಅಂತ ಹಠ ಮಾಡ್ತಾರೆ ಅಡುಗೆ ಮಾಡೋದನ್ನ. ಹಾಗಾಗಿ ಕೆಲವೊಂದು ಸರಿ ಎತ್ಕೊಳ್ತೀನಿ, ಕೆಲವೊಂದು ಸರಿ ಏನಾದರೂ ಮಾತಾಡ್ಕೊಳ್ತಾ ಅಥವಾ ಏನಾದ್ರು ಆಟ ಸಾಮಾನು ಕೊಟ್ಬಿಟ್ಟು ಆಟ ಆಡ್ಕೊತ ಕುತ್ಕೊ ಅಂತ ಹೇಳಿ ಹೇಳಿಬಿಟ್ಟು ಅವ್ರ ಪಾಡಿಗೆ ಅವ್ರು ಆಟ ಆಡೋಕ್ಕೆ ಬಿಡ್ತೀನಿ. ಕೆಲವೊಂದು ಸರಿ ಮಾತ್ರನೇ ಎತ್ಕೊಂಡು ಅಡುಗೆ ಮಾಡ್ತೀನಿ. ಮುಂಚೆ ಎಲ್ಲ ಸುಮ್ಮನೆ ಆಟಾಡ್ತಾಯಿದ್ರು, ಈಗ ಸ್ವಲ್ಪ ದೊಡ್ಡವರಾಗಿದ್ದ ತಕ್ಷಣ ತಿಳುವಳಿಕೆ ಬಂದಿರೋದ್ರಿಂದ ನನ್ನ ಎತ್ಕೊಂತ ಸುಮಾರು ಸರಿ ಆಟ ಮಾಡ್ತಾರೆ. ಮಕ್ಕಳಿರೋ ಮನೇಲಿ ಇದೆಲ್ಲ ಸಾಮಾನ್ಯ ಅಂತ ಅಂದ್ಕೊಳ್ತೀನಿ.
ಹಾಗೆ ಇನ್ನೇನು ಪೂಜೆ ಮಾಡೋಕ್ಕೂ ಕೂಡ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಕೆಲವು ಸರಿ ಮನೇಲಿದ್ದಾಗ ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಸುಮ್ಮನೆ ಮೊಬೈಲ್ ನೋಡೋಣ ಅನಿಸ್ಬಿಡುತ್ತೆ. ಕೆಲವು ಟೈಮ್ ಪಾಪು ಜೊತೆಗೂ ಆಟಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಆ ಟೈಮಲ್ಲಿ ಪಾಪುನೇ ಆಟಾಡ್ಸ್ಕೊಳ್ತಾನೆ. ಮೊಬೈಲ್ ಕಮ್ಮಿ ಮಾಡಿದ್ದೀನಿ ಅವನು ಪಾಪು ಮನೇಲಿ ಇರೋದ್ರಿಂದ. ನೋಡಿ ಆ ಗಂಟೆ ಕೊಟ್ಟಿದ್ದೆ ಆಟ ಆಡಲಿ ಅಂತೇಳಿ, ಅದ್ರಲ್ಲಿ ನೀರು ಹಾಕ್ಕೊಡು ಅಂತೇಳಿ ತುಂಬ ಹಠ ಮಾಡ್ತಿದ್ರು ಅಂತೇಳಿ ನೀರು ಹಾಕ್ಕೊಟ್ಟೆ, ಅದ್ರಲ್ಲಿ ಕುಡಿತಾ ಇರ್ತಾನೆ. ಹಾಗೆ ನನಗೆ ಒಂದು ನೆನಪು ಕೂಡ ಬಂತು, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಅದು ನಿಜನೋ ಸುಳ್ಳೋ ನನಗೂ ಗೊತ್ತಿಲ್ಲ. ಗಂಟೆನ ಗಂಟೆ ಒಳಗಡೆ ನೀರಾಕಿ ಕುಡಿಸೋದ್ರಿಂದ ಮಕ್ಳಿಗೆ ಸ್ವಲ್ಪ ಬೇಗ ಮಾತು ಬರುತ್ತೆ ಅಂತ ಹೇಳ್ತಾರೆ. ನಾನು ಸುಮ್ಮನೆ ಅವ್ರ ಕೈಲಿ ಕೊಟ್ಟಿದ್ದೆ, ಅದು ಕೂಡ ಗಂಟೆ ಕೆಳಗಡೆ ಬೀಳಿಸಿ ಒಡೆದ್ಬಿಟ್ಟಿದ್ದಾರೆ. ಹಾಕ್ಕೊಡ್ತಿದ್ದೆ, ಅದ್ರಲ್ಲಿ ನೀರು ಕುಡ್ ಕುಡಿತಾಯಿದ್ರು. ಅಂದರೆ ಕೆಲವು ಸರಿ ಈ ಥರ ಎಲ್ಲ ಮಾಡ್ತಾರೆ, ಅವರಾಗಿ ಅವ್ರು ತಿಳ್ಕೊಂಡು ಅದ್ರಲ್ಲಿ ನೀರು ಹಾಕ್ಕೊಡು ಅಂತ ಅಂದರು ಅಂತೇಳಿ ಹಾಕ್ಕೊಟ್ಟೆ. ಇನ್ನೇನು ಪೂಜೆ ಕೂಡ ಮುಗಿಸ್ಕೊಂಡೆ. ಸರಿ ನಾನು ಬೆಳಗ್ತೀನಿ ಅಂದರು ಅಂತೇಳಿ ಅವ್ರ ಕೈ ಊದ್ಬತ್ತಿ ಕೊಟ್ಟೆ. ನೋಡಿ ದೇವ್ರಿಗೆ ಬೆಳಗಿ ಅಂದರೆ ಅವ್ರು ಸೈಕಲಿಗೆ ಬೆಳ್ಕೊಳ್ತಾರೆ. ಸರಿ ಆಯಿತು ಬೆಳಗಿ ಕೊಡಿ ಅಂತ ಅಂದಿದ ತಕ್ಷಣ ಅದು ಸುಡುತ್ತೆ, ಮುಂದ್ಗಡೆ ಬೆಂಕಿ ಥರ ಇರುತ್ತಲ್ವ ಹಚ್ಚಿರೋದು ಅಂತ ಅಂದರೆ, ಇಲ್ಲ ನನಗೆ ಬೇಕು, ನಾನು ಎಲ್ಲರಿಗೂ ಬೆಳಗ್ಗೆ ಬಿಡ್ತೀನಿ ಅಂತೇಳಿ ಹಠ ಮಾಡ್ತಿದ್ರು. ಇನ್ನೇ ನಾನು ಸಿಂಪಲಾಗಿ ಪೂಜೆ ಕೂಡ ಮುಗಿಸ್ಕೊಂಡೆ. ಇದು ಬೇರೆ ಶುಕ್ರವಾರ ಅಲ್ವಾ, ಸ್ವಲ್ಪ ಬೇಗ ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆದರೂ ಸ್ವಲ್ಪ ಲೇಟ್ ಕೂಡ ಆಯಿತು. ಏಕೆಂದರೆ ಮಕ್ಕಳಿರೋ ಮನೇಲಿ ಹಾಗೆ ಅಂತ ಅಂದ್ಕೊಳ್ತೀನಿ. ಏಕೆಂದರೆ ಒಂದು ಕೆಲಸ ಮಾಡೋಷ್ಟ್ರೊಳಗಡೆ ಇನ್ನೊಂದು ಕೆಲಸ ಕೂಡ ರೆಡಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ಇನ್ನೇನು ಪೂಜೆ ಕೂಡ ಮುಗಿಸ್ಕೊಂಡು ಮತ್ತೆ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈವ್ನಿಂಗ್ ತರಕಾರಿ ತರೋಕ್ಕೆ ಅಂತ ಹೊರಟಿದ್ದೀನಿ. ಅವ್ರಿಗೆ ಕೂಡ ಡ್ರೆಸ್ ಚೇಂಜ್ ಮಾಡೋದು ಏನಕ್ಕೆ ಅಂದರೆ, ಆ ಹಣ್ಣೆಲ್ಲ ತಿಂದು ಅದು ಸ್ವಲ್ಪ ಗಲೀಜಾಗಿತ್ತು, ಕೆಳಗಡೆ ತರಕಾರಿ ತರಕ್ಕೆ ಹೋಗ್ತೀನಲ್ವ ಅಂತೇಳಿ ಅವ್ರಿಗೂ ಕೂಡ ಶರ್ಟೆಲ್ಲ ಚೇಂಜ್ ಮಾಡಿ ಕರ್ಕೊಂಡು ಹೋಗ್ತಿದ್ದೀನಿ. ಸ್ವಲ್ಪ ಫ್ರೂಟ್ಸ್ ಕೂಡ ಖಾಲಿಯಾಗಿದೆ, ಹಾಗೆ ತರಕಾರಿ ಅದೆಲ್ಲ ತಗೊಂಡೋಗ್ಬೇಕು. ಕೆಳಗಡೆ ಹೋಗೋಣ ಅಂದರೆ ಸಾಕು ನೋಡಿ, ಸ್ಲಿಪ್ಪರೆಲ್ಲ ಇಟ್ಕೊಂಡು ಬನ್ನಿ ಹೋಗೋಣ ಅಂತಲೇ, ಹೋಗೋಣ ಬಾ ಅಂತೇಳಿ. ಸರಿ ಆಯಿತು ಅಂತೇಳಿ ಈವ್ನಿಂಗ್ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಏನು ತರಕಾರಿ ತರಬೇಕು, ಹಾಗಾಗಿ ಹೊರಟಿದ್ದೀವಿ. ನಡಿ ಸರಿ ಹೋಗೋಣ ಅಂದರೆ ಸ್ವಲ್ಪ ತುಂಬ ಖುಷಿ. ಕೆಳಗಡೆ ಎಲ್ಲ ಮಕ್ಕಳಿರೋದ್ರಿಂದ ಅವ್ರ ಜೊತೆಗೆಲ್ಲ ಆಟಾಡಬೇಕು ಅಂತ ತುಂಬ ಇಷ್ಟಪಡ್ತಾರೆ ಕೆಳಗಡೆ ಹೋಗೋಣ ಅಂದರೆ. ಹಾಗಾಗಿ ಚಪ್ಪಲಿ ಎಲ್ಲ ತಂದು ಕೊಡ್ತಿದ್ರೆ ಬನ್ನಿ ಹೋಗೋಣಮ್ಮ ಅಂತಿದ್ರು. ಸರಿ ಆಯಿತು ಸ್ಲಿಪ್ಪರ್ ಹಾಕ್ತೀನಿ ಬಾ ಪುಟ್ಟ ಅಂದೆ. ಸರಿ ಅಂತ ಹಾಕಿಸ್ಕೊಳ್ತಿದ್ರು. ಸುಮ್ಮನೆ ಕೆಳಗಡೆ ಹೋಗೋಣ ಅಂದರೆ ಸುಮ್ಮನೆ ಸೈಲೆಂಟಾಗಿರ್ತಾರೆ. ಯಾಕಂದರೆ ಕೆಳಗಡೆ ಎಲ್ಲ ಪಾಪು ಇದೆಲ್ಲ ಅವ್ರ ಜೊತೆ ಎಲ್ಲ ಆಟಾಡಬೇಕು ಅನ್ನೋದು ತುಂಬ ಇಷ್ಟ ಅವ್ರಿಗಂತೂ. ಒನ್ ಅವರ್ ಅಂತೂ ನಾನು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ. ಯಾಕಂದರೆ ಮನೇಲೇ ಇರೋದ್ರಿಂದ ಮಕ್ಕಳಿಗೂ ಕೂಡ ಬೇರೆ ವಾತಾವರಣಕ್ಕೆಲ್ಲ ಅಡ್ಜಸ್ಟ್ ಆಗಬೇಕು, ಎಲ್ಲರ ಜೊತೆಗೂ ಹೊಂದ್ಕೊಬೇಕು ಅಂಥೇಳಿ ಕೆಳಗಡೆ ಕರ್ಕೊಂಡು ಹೋಗ್ತೀನಿ. ಅದೇ ಊರಲ್ಲಾದರೆ ಏನಾಗುತ್ತೆ, ಎಲ್ಲ ಮನೆ ಹತ್ರನೇ ಇರೋದ್ರಿಂದ ಎಲ್ಲರ ಜೊತೆಗೆ ಹೋಗಿ ಆಟಾಡ್ತಾನೆ, ಎಲ್ಲರ ಜೊತೆಗೂ ಬೆರೀತಾರೆ ಅಂಥೇಳಿ. ಊರಲ್ಲಾದರೆ ಫ್ರೀಯಾಗಿರುತ್ತೆ, ಎಲ್ಲಿ ಬೇಕಾದರೂ ಆಟಾಡ್ಬೋದು. ಆದರೆ ಇಲ್ಲಿ ಸ್ವಲ್ಪ ರಿಸ್ಟ್ರಿಕ್ಷನ್ ಇರುತ್ತೆ. ಅದು ಬೇರೆ ಮೇಲ್ಗಡೆ ಇರೋದ್ರಿಂದ ನಾವು ಕೂಡ ಪಾಪುನ ಅಷ್ಟು ಸುಲಭವಾಗಿ ಹೊರಗೆಲ್ಲ ಬಿಡೋಕ್ಕಾಗಲ್ಲ. ಯಾವಾಗ ವುಡನ್ ಶೀಟ್ ಹಾಕಿ ಒಳಗಡೆನೇ ಇಟ್ಕೊಂಡಿರ್ತೀವಿ. ಸರಿ ಇನ್ನೇನು ಸ್ಲಿಪ್ಪರ್ ಕೂಡ ಹಾಕಿ ಹೋಗೋಣ ಬಾ ಅಂದೆ. ಸ್ವಲ್ಪ ಹಾಲೆಲ್ಲ ಕುಡಿಸಿರ್ಲಿಲ್ಲ ಅವ್ರಿಗೆ, ಹಾಗಾಗಿ ಹಾಲು ಕೂಡ ಕುಡಿಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂದರೆ ಇಲ್ಲ ನಂಗೆ ಬೇಡ ಅಂತ ತುಂಬ ಹಠ ಮಾಡ್ತಿದ್ರು. ಸರಿ ಆಯಿತು ಬಂದಮೇಲೆ ಕುಡ್ಸೋಣ, ತರಕಾರಿ ತಂದಮೇಲೆ ಕುಡ್ಸೋಣ ಅಂತೇಳಿ ಕರ್ಕೊಂಡು ಹೋದೆ ಕೆಳಗಡೆ. ಕೆಳಗಡೆ ಕರ್ಕೊಂಡೋದ ನೋಡಿ ಆ ಮಕ್ಳ ಜೊತೆ ತುಂಬ ಇಷ್ಟಪಟ್ಟು ಆಡ್ತಾನೆ, ಅವನಿಗಂತೂ ತುಂಬ ಇಷ್ಟ.
ಕೆಳಗಡೆ ರೂಮ್ ಪಾಪು ಕೂಡ ಅಷ್ಟೇ ಆಟಾಡಿಸ್ತಾ ಇದ್ಲು. ಅವ್ರದ್ದೊಂದು ಚಿಕ್ಕ ಸೈಕಲ್ ಇತ್ತು, ಬೈಕ್ ಥರ ಇತ್ತು, ಅದರಲ್ಲೇ ಆಟಾಡ್ತಿದ್ರು. ಒಂಥರ ಅದು ನೋಡೋಕ್ಕೆ ಖುಷಿ, ತುಂಬ ಖುಷಿಪಟ್ಟು ಆಟಾಡ್ತಾರೆ. ಮಕ್ಕಳು ಮಕ್ಕಳ ಜೊತೆಗಿದ್ರೇ ಒಂಥರ ಖುಷಿ ಕೂಡ ಆಗುತ್ತೆ. ಇನ್ನೇನು ಹಾಗೆ ಪಾಪನ ಕರ್ಕೊಂಡು ಮೇಲ್ಗಡೆ ಬಂದೆ. ಸುಮಾರು ಹೊತ್ತು ಆಟಾಡ್ತಾನೆ, ಒನ್ ಅವರ್ ಅಂತೂ ಇದೆ. ಹಾಗಾಗಿ ಮಕ್ಕಳ ಜೊತೆ ಎಲ್ಲ ಆಟಾಡಿ ತರಕಾರಿ ತೊಗೊಂಬಂದೆಲ್ಲ ಜೋಡಿಸ್ಕೊಂಡು ನೈಟ್ಗೆ ಅಂತೇಳಿ ಸಿಂಪಲಾಗಿ ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಹಳೆಯ ವ್ಲಾಗ್ಸಲ್ಲೆಲ್ಲ ತೋರಿಸಿದ್ದೀನಿ ಯಾವ ರೀತಿ ಸಿಂಪಲ್ ಟೊಮೆಟೊ ಗೊಜ್ಜು, ಹಾಗೆ ಬೇಗ ಕೂಡ ಆಗುತ್ತೆ. ಹಾಗಾಗಿ ಈ ಟೈಮ್ ಏನು ತೋರಿಸ್ತಿಲ್ಲ, ಜಸ್ಟ್ ನಾನು ಮಾಡ್ಕೊಳ್ತಿದ್ದೀನಿ ನೈಟ್ ಊಟಕ್ಕೆ. ಹಳೆ ವೀಡಿಯೋಸ್ಗಳಲ್ಲೆಲ್ಲ ಈ ರೆಸಿಪಿನ ತೋರಿಸಿದ್ದೀನಿ, ಬೇಕಾದ್ರೆ ಚೆಕ್ ಮಾಡಿ ಆ ವ್ಲಾಗ್ನು ಕೂಡ. ಹಾಗೆ ತರಕಾರಿ ಎಲ್ಲ ಜೋಡಿಸ್ಬಿಟ್ಟು ಇನ್ನೇನು ಟೊಮೆಟೊ ಗೊಜ್ಜು ಕೂಡ ರೆಡಿ ಮಾಡಿಕೊಂಡೆ. ಅಂದರೆ ಬೇಗ ಕೂಡ ಆಗುತ್ತೆ, ಸಿಂಪಲಾಗಿ ಕೂಡ ಮಾಡ್ಕೊಬೋದು. ಬೇಕಾದರೆ ನೀವು ಇದನ್ನು ಚೆನ್ನಾಗಿ ಇನ್ನೂ ಬೇಯಿಸ್ಕೊಂಡ್ಮೇಲೆ ಸಾಂಬಾರು ರೀತಿ ಕೂಡ ಮಾಡ್ಕೊಬೋದು. ನಮಗೆ ಸಾಂಬಾರಿಗಿಂತ ಈ ಥರ ಟೊಮೆಟೊ ಗೊಜ್ಜು ಊಟ ಮಾಡೋಕ್ಕೆ ತುಂಬ ಇಷ್ಟ. ಹಾಗೆ ಬಿಗ್ ಬಾಸ್ ಕೂಡ ಅಷ್ಟೇ, ಸ್ಯಾಟರ್ಡೆ ಸಂಡೇ ಎಪಿಸೋಡ್ನಂತೂ ಮಿಸ್ ಮಾಡದೆ ನೋಡ್ತಾರೆ ನಮ್ಮನೇಲಿ ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು. ಅದರಲ್ಲೂ ಬಿಗ್ ಬಾಸ್ ನೋಡೋದೆ ಸುದೀಪ್ ಸರ್ಗೋಸ್ಕರ ನಮ್ಮನೇಲಿ ಮಿಸ್ ಮಾಡದೆ ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡ್ ಅಂತೂ ನೋಡೇ ನೋಡ್ತಾರೆ. ನೋಡಿ ನಮ್ಮ ಪಾಪು ಕೂಡ ಕಾಲ ಮೇಲೆ ಕಾಲು ಹಾಕ್ಕೊಂಡು ಬಿಗ್ ಬಾಸ್ ಕೂಡ ನೋಡ್ತಾ ಇದ್ದ, ಒಂಥರ ಖುಷಿ ಆಯ್ತು ಕೂಡ. ಸ್ಕ್ರೀನ್ ಟೈಮ್ ಸ್ವಲ್ಪ ಕಮ್ಮಿನೇ ಅವ್ರಿಗೆ ಮಾಡಿರೋದು. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೆ. ಇಷ್ಟ ಆದರೆ ಲೈಕ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾವಾಗ ನನ್ನ ಚಾನಲ್ ನೋಡ್ತೀರಿ, ಸಪೋರ್ಟ್ ಮಾಡ್ತಾರೆ. Thank you for watching.